ಹಿಂದೂ ಈ ಒಂದು ಪದದ ನಿಜವಾದ ಅರ್ಥ ಏನು? ಹಿಂದೂ ಎಂಬ ಪದವನ್ನ ಮೊಟ್ಟ ಮೊದಲು ಬಳಸಿದವರು ಯಾರು? ಹಿಂದೂ ಪದ ಯಾವಾಗಿನಿಂದ ರೂಢಿಯಲ್ಲಿ ಬಂತು? ಹಿಂದೂ ಎನ್ನುವ ಪದದ ಅರ್ಥ ಕಾಲಕಾಲಕ್ಕೆ ಯಾವ ರೀತಿ ಬದಲಾವಣೆಗೊಳ್ತಾ ಬಂತು? ಈ ಎಲ್ಲಾ ವಿಷಯಗಳನ್ನ ಇವಾಗ ನಾವು ನೋಡೋಣ. ಸ್ವಾಮಿ ವಿವೇಕಾನಂದರು ಹಿಂದೂ ಎನ್ನುವ ಪದದ ವ್ಯಾಖ್ಯಾನವನ್ನ ಈ ರೀತಿ ಕೊಟ್ಟಿದ್ದಾರೆ. ಹಿಂದೂ ಎಂಬುದು ಪುರಾತನ ಪರ್ಷಿಯನ್ನರು ಸಿಂಧೂ ನದಿಯನ್ನು ಉದ್ದೇಶಿಸಿ ಹೇಳುತ್ತಿದ್ದ ಶಬ್ದವಾಗಿತ್ತು. ಸಂಸ್ಕೃತದಲ್ಲಿರುವ ಸಕಾರಗಳೆಲ್ಲವೂ ಪುರಾತನ ಪರ್ಷಿಯಾ ಭಾಷೆಯಲ್ಲಿ ಹಕಾರವಾಗಿ ಬದಲಾಗುತ್ತಿದ್ದು ಸಿಂಧು ಎನ್ನುವುದು ಹಿಂದೂವಾಯಿತು. ಸ್ವಾಮಿ ವಿವೇಕಾನಂದರ ಪ್ರಕಾರ ಹಿಂದೂ ಎನ್ನುವ ಪದ ಹುಟ್ಟಿದ್ದು ಪರ್ಷಿಯಾ ಭಾಷೆಯಲ್ಲಿ. ಹಿಂದೂ ಎನ್ನುವ ಪದವನ್ನ ಮೊಟ್ಟ ಮೊದಲು ಬಳಸಿದವರು ಪರ್ಷಿಯನ್ನರು. ಭಾರತ ದೇಶದ ಮೂಲ ನಾಗರಿಕತೆ ಯಾವುದೆಂದರೆ ಅದು ಸಿಂಧೂ ನದಿ ನಾಗರಿಕತೆ ಅಂತ ಇತಿಹಾಸ ತಜ್ಞರು ಹೇಳಿದ್ದಾರೆ. ಇವಾಗ ಅಸ್ತಿತ್ವದಲ್ಲಿರುವ ಭೂನಕ್ಷೆಯನ್ನು ನಾವು ನೋಡಿದಾಗ ಸಿಂಧು ಎನ್ನುವ ನದಿ ಟಿಬೆಟ್ ಪ್ರದೇಶದಲ್ಲಿ ಹುಟ್ಟಿ ಭಾರತ ದೇಶದ ಜಮ್ಮು ಕಾಶ್ಮೀರ ರಾಜ್ಯದ ಮೂಲಕ ಹರಿದು ನಂತರ ಪಾಕಿಸ್ತಾನ ದೇಶದ ಮೂಲಕ ಅರಬ್ಬಿ ಸಮುದ್ರವನ್ನ ಸೇರಿಕೊಳ್ಳುತ್ತದೆ. ಈ ಒಂದು ಸಿಂಧೂ ನದಿಯ ಬಯಲಲ್ಲಿ, ಅಂದರೆ ಈ ನದಿಯ ಆಸುಪಾಸಿನಲ್ಲಿ ಇದ್ದಂತಹ ಜನರಿಗೆ ಸಿಂಧುಗಳು ಅಂತ ಕರೆಯಲಾಗ್ತಾ ಇತ್ತು. ಇನ್ನು ಪರ್ಷಿಯನ್ನರು ಯಾರು? ಈಗಿನ ಭೂನಕ್ಷೆಯ ಪ್ರಕಾರ ಇರಾನ್ ಎಂಬ ದೇಶ ಏನಿದೆ, ಈ ಒಂದು ಭೂಪ್ರದೇಶದಲ್ಲಿ ಪರ್ಷಿಯನ್ ಸಾಮ್ರಾಜ್ಯ ಅಸ್ತಿತ್ವದಲ್ಲಿ ಇತ್ತು. ಈ ಪರ್ಷಿಯನ್ ಸಾಮ್ರಾಜ್ಯದ ಜನರನ್ನ ಪರ್ಷಿಯನ್ನರು ಅಂತ ಕರೆಯಲಾಗ್ತಾ ಇತ್ತು. ಪರ್ಷಿಯನ್ನರು ಬಳಸುವಂತಹ ಭಾಷೆಯನ್ನ ಪರ್ಷಿಯಾ ಅಥವಾ ಫಾರ್ಸಿ ಭಾಷೆ ಅಂತ ಕೂಡ ಕರೆಯಲಾಗುತ್ತೆ. ಆಗಿನ ಒಂದು ಪರ್ಷಿಯಾ ಭಾಷೆಯಲ್ಲಿ ಸಕಾರವನ್ನ ಹಕಾರವಾಗಿ ಉಚ್ಚಾರಣೆ ಮಾಡುವಂತಹ ಅಭ್ಯಾಸ ಇತ್ತು. ಅದಕ್ಕಾಗಿ ಪರ್ಷಿಯನ್ನರು ತಮ್ಮ ಭಾಷೆಯಲ್ಲಿ ಸಿಂಧು ಎನ್ನುವ ಪದವನ್ನ ಹಿಂದೂ ಎಂದು ಉಚ್ಚಾರಣೆ ಮಾಡ್ತಾ ಇದ್ರು. ಈ ರೀತಿ ಸಿಂಧೂ ನದಿಯ ಬಯಲಲ್ಲಿ ವಾಸಿಸುತ್ತಿದ್ದ ಜನರನ್ನ ಹಿಂದೂಗಳು ಎಂದು ಕರೆಯುವಂತಹ ಪರಿಪಾಠ ಪರ್ಷಿಯನ್ ಜನರಿಂದ ರೂಢಿಗೆ ಬಂತು. ಪರ್ಷಿಯನ್ ಸಾಮ್ರಾಜ್ಯದ ಶಾಸನಗಳಲ್ಲಿ ಹಿಂದೂ ಎನ್ನುವ ಪದ ಮೊಟ್ಟ ಮೊದಲು ಬಳಕೆ ಆಗಿದೆ. ಈ ರೀತಿ ಹಿಂದೂ ಎನ್ನುವ ಪದ ಒಂದು ಭೌಗೋಳಿಕವಾಗಿ ಪ್ರದೇಶವನ್ನ ಸೂಚಿಸುವಂತಹ ಪದವಾಗಿ ಹುಟ್ಟಿಕೊಂಡಿತು. ಮಧ್ಯಯುಗದಲ್ಲಿ ಮುಸ್ಲಿಂ ರಾಜರುಗಳು ಯಾವಾಗ ಭಾರತ ದೇಶಕ್ಕೆ ಆಗಮಿಸ್ತಾರೆ, ಅವರು ಇಲ್ಲಿರುವಂತಹ ಮೂಲ ನಿವಾಸಿಗಳನ್ನ ಗುರುತಿಸುವ ಸಲುವಾಗಿ ಎಲ್ಲ ಭಾರತೀಯರನ್ನ ಹಿಂದೂಗಳು ಎಂದು ಕರೆಯುವ ಪರಿಪಾಠವನ್ನ ಜಾರಿಗೆ ತರ್ತಾರೆ. ಹಾಗೂ ಈ ಒಂದು ಪ್ರದೇಶವನ್ನ ಹಿಂದೂಸ್ತಾನ ಎಂಬ ಹೆಸರಿನಿಂದ ಕರೆಯಲಿಕ್ಕೆ ಪ್ರಾರಂಭಿಸ್ತಾರೆ. ಅವರ ಪ್ರಕಾರ ಹಿಂದೂಗಳು ಅಂದ್ರೆ ಮುಸ್ಲಿಮರಲ್ಲದವರು. ಅಂದ್ರೆ ಆಗಿನ ಕಾಲದಲ್ಲಿ ಭಾರತದಲ್ಲಿ ವಾಸಿಸುತ್ತಿದ್ದ ವೈದಿಕರು, ಜೈನರು, ಬೌದ್ಧರು, ಸಿಖ್ಖರು, ಲಿಂಗಾಯತರು, ಎಲ್ಲ ಧರ್ಮದವರು, ಜಾತಿಗಳು, ಎಲ್ಲ ಭಾರತೀಯರು ಕೂಡ ಹಿಂದೂಗಳು ಎಂಬ ಒಂದು ಅರ್ಥವನ್ನ ಕೊಡಲಾಗುತ್ತೆ. ಈ ರೀತಿ ಮುಸ್ಲಿಮರನ್ನು ಬಿಟ್ಟು ಉಳಿದೆಲ್ಲ ಭಾರತೀಯರು ಕೂಡ ಹಿಂದೂಗಳು ಎಂಬ ಅರ್ಥವನ್ನ ಕೊಡಲಾಗುತ್ತೆ. ಭಾರತ ದೇಶದಲ್ಲಿ ಪ್ರಾರಂಭದಲ್ಲಿ ಬಹಳ ವರ್ಷಗಳಿಂದ ಶೈವ ಧರ್ಮ ಅಸ್ತಿತ್ವದಲ್ಲಿ ಇತ್ತು. ಯಾವಾಗ ಆರ್ಯರು ಭಾರತ ದೇಶಕ್ಕೆ ಆಗಮಿಸ್ತಾರೆ, ಅವಾಗ ವೈದಿಕ ಧರ್ಮ ಬೆಳೆಯಲಿಕ್ಕೆ ಶುರುವಾಗುತ್ತೆ. ವೇದಗಳನ್ನೇ ಮುಖ್ಯವಾಗಿ ಇರಿಸಿಕೊಂಡಂತಹ ಈ ಒಂದು ವೈದಿಕ ಧರ್ಮವನ್ನ ಸನಾತನ ಧರ್ಮ ಅಂತ ಕೂಡ ಕರೆಯಲಾಗುತ್ತೆ. ಇದೇ ವೈದಿಕ ಧರ್ಮಕ್ಕೆ ನಂತರ ಹಿಂದೂ ಧರ್ಮ ಎಂಬ ಹೆಸರನ್ನು ಕೂಡ ಕೊಡಲಾಗುತ್ತೆ. ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳು ಅಂತ ಏನು ಹೇಳಲಾಗುತ್ತೆ, ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಈ ಎಲ್ಲ ಗ್ರಂಥಗಳಲ್ಲೂ ಎಲ್ಲಿಯೂ ಕೂಡ ಹಿಂದೂ ಎಂಬ ಪದ ಬಳಕೆ ಆಗಿಲ್ಲ. ಮೂಲ ರೂಪದಲ್ಲಿ ಭೌಗೋಳಿಕವಾಗಿ ಪ್ರದೇಶವನ್ನು ಸೂಚಿಸುವಂತ ಪದವಾಗಿದ್ದ ಹಿಂದೂ ಪದ ನಂತರ ಒಂದು ಸಂಸ್ಕೃತಿಯ ರೂಪವನ್ನು ಪಡೆದುಕೊಳ್ಳುತ್ತೆ. ಏಕೆಂದರೆ ಭಾರತ ದೇಶದಲ್ಲಿ ಅನೇಕ ಧರ್ಮಗಳು, ಜಾತಿಗಳ ಹಾಗೂ ಪಂಗಡಗಳ ಜನರು ಈ ನೆಲದ ಒಂದು ಸಂಸ್ಕೃತಿಯನ್ನ ಸ್ವೀಕರಿಸಿ ಬೆಳೆದಿವೆ. ಈ ರೀತಿ ಹಿಂದೂ ಎಂಬ ಪದಕ್ಕೆ ಈ ಒಂದು ನೆಲದ, ಈ ಒಂದು ಪ್ರದೇಶದ ಸಂಸ್ಕೃತಿ ಎಂಬ ಒಂದು ಅರ್ಥವನ್ನು ಕೊಟ್ಟಾಗ ಅವಾಗ ಭಾರತದಲ್ಲಿರುವ ಎಲ್ಲಾ ಧರ್ಮಗಳು ಅಂದ್ರೆ ವೈದಿಕರು, ಶೈವರು, ಬೌದ್ಧರು, ಸಿಖ್ಖರು, ಜೈನರು, ಲಿಂಗಾಯತರು ಹಾಗೂ ಎಲ್ಲ ಜಾತಿ ಪಂಗಡಗಳ ಜನರು ಹಿಂದೂಗಳು ಎಂದು ಪರಿಗಣಿಸಬಹುದು. ಶ್ರೀ ಬಾಲಗಂಗಾಧರ ತಿಲಕ್ ಅವರು ಒಂದು ವ್ಯಾಖ್ಯಾನವನ್ನ ಈ ರೀತಿ ಕೊಟ್ಟಿದ್ದಾರೆ. ವೇದಗಳನ್ನು ಭಕ್ತಿಯಿಂದ ಮಾನ್ಯ ಮಾಡುವುದು, ಮೋಕ್ಷ ಸಾಧನೆಗೆ ಹಲವಾರು ಮಾರ್ಗಗಳಿವೆ ಎಂದು ಗುರುತಿಸುವುದು, ಪೂಜಾಯೋಗ್ಯವಾದ ದೈವಗಳ ಸಂಖ್ಯೆ ಅಪಾರವಾದುದು ಎಂಬ ಸತ್ಯವನ್ನು ಮನಗಾಣುವುದು, ಇದು ನಿಜವಾಗಿಯೂ ಹಿಂದುತ್ವದ ಲಕ್ಷಣ. ಈ ರೀತಿ ವೇದಗಳನ್ನ ಭಕ್ತಿಯಿಂದ ಒಪ್ಪಿ ಅನುಸರಿಸುವವರು ಹಿಂದೂಗಳು ಎಂಬ ಒಂದು ವ್ಯಾಖ್ಯಾನವನ್ನ ಅನೇಕ ಪ್ರಮುಖ ವ್ಯಕ್ತಿಗಳು ಕೊಡಲಿಕ್ಕೆ ಪ್ರಾರಂಭಿಸ್ತಾರೆ. ಆದರೆ ಭಾರತದಲ್ಲಿ ಹುಟ್ಟಿರುವಂತಹ ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ ಮತ್ತು ಲಿಂಗಾಯತ ಧರ್ಮ, ಈ ಧರ್ಮಗಳು ವೇದಗಳನ್ನು ಒಪ್ಪುವುದಿಲ್ಲ, ಅವನ್ನು ನಿರಾಕರಿಸುತ್ತವೆ. ಈ ಒಂದು ಧರ್ಮಗಳು ತಮ್ಮದೇ ಆದ ಧರ್ಮಗ್ರಂಥವನ್ನು ಹಾಗೂ ಸಾಹಿತ್ಯವನ್ನ ಹೊಂದಿವೆ. ಹೀಗೆ ವೇದಗಳನ್ನು ಒಪ್ಪದೇ ಇರುವಂತಹ ಈ ಭಾರತೀಯ ಧರ್ಮಗಳನ್ನು ಹಿಂದೂ ಧರ್ಮದ ಹೊರಗಡೆ ಇಟ್ಟು ಪರಿಗಣಿಸಬೇಕಾಗುತ್ತೆ. ಈ ರೀತಿ ಹಿಂದೂ ಎನ್ನುವ ಪದ ಮೂಲ ರೂಪದಲ್ಲಿ ಪರ್ಷಿಯನ್ನರಿಂದ ಒಂದು ಭೌಗೋಳಿಕವಾಗಿ ಪ್ರದೇಶವನ್ನ ಸೂಚಿಸುವಂತ ಪದವಾಗಿ ಹುಟ್ಟಿಕೊಂಡು ನಂತರ ದಿನಗಳಲ್ಲಿ ಈ ಒಂದು ಹಿಂದೂ ಪದ ಈ ಒಂದು ನೆಲದ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಪದವಾಗಿ ರೂಪುಗೊಂಡಿತ್ತು. ನಂತರ ಈಗಿನ ಕಾಲಮಾನದಲ್ಲಿ ಹಿಂದೂ ಎನ್ನುವ ಪದವು ವೈದಿಕ ಧರ್ಮ, ಸನಾತನ ಧರ್ಮಕ್ಕೆ ಸಮಾನಾರ್ಥಕವಾಗಿ ಒಂದು ಧರ್ಮದ ರೂಪವನ್ನ ಪಡೆದುಕೊಂಡಿದೆ.